Toll toll toll. ಜನ ಟೋಲ್ ಕಟ್ಟಿ ಕಟ್ಟಿ ಹೈರಾಣಾಗ್ತಿದ್ದಾರೆ. ಆದ್ರೆ ಟೋಲ್ ವಸೂಲಿ ಮಾಡುವ ಸರ್ಕಾರಕ್ಕೆ ಮಾತ್ರ ಒಂಚೂರು ಕರುಣೆ ಅನ್ನೋದೇ ಇಲ್ಲ. ಎಲ್ಲಿವರೆಗೆ ಅಂದ್ರೆ ಹೆದ್ದಾರಿ ನಿರ್ಮಾಣ ಮಾಡಿರೋ ಫುಲ್ ದುಡ್ಡು ವಸೂಲಿ ಆದ್ರೂ ಆ ಹೆದ್ದಾರಿಯಲ್ಲಿ ಟೋಲ್ ವಸೂಲಿ ಮಾತ್ರ ನಿಲ್ಲೋದೇ ಇಲ್ಲ. ಅಷ್ಟೇ ಅಲ್ಲ, ಟೋಲ್ ದರ ಕಡಿಮೆನೂ ಆಗಲ್ಲ. ಹೈವೇನಲ್ಲಿ ಹಾಡ ಹಗಲೇ ದರೋಡೆ ಅಂತ ಇದಕ್ಕೆ ಹೇಳ್ದೆ ಇನ್ಯಾವುದಕ್ಕೆ ಹೇಳ್ಬೇಕು ನೀವೇ ಹೇಳಿ. ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಹೋಗುವಾಗ ಹೆದ್ದಾರಿ, ಎಕ್ಸ್ಪ್ರೆಸ್ ವೇಗಳನ್ನ ನೋಡಿ ಖುಷಿ ಪಡೋದಾ ಅಥವಾ ನೂರಾರು ರೂಪಾಯಿ ಟೋಲ್ ಕಟ್ಟಿ ಕಟ್ಟಿ ಸುಸ್ತಾಗೋದಾ ಒಂದೂ ಗೊತ್ತಾಗದ ಸ್ಥಿತಿ ಜನರದ್ದು. ಈ ದೇಶದಲ್ಲಿ ಜನ ಎಷ್ಟೇ ಸಮಸ್ಯೆಯಿಂದ ಹೈರಾಣ ಆಗ್ತಾ ಇದ್ರು ಕಡೆಗೆ ಅದರ ಬಗ್ಗೆ ತಾವೇ ತಮಾಷೆ ಮಾಡಿ ನಕ್ಕು ಹಗರಾಗ್ಬಿಡ್ತಾರೆ. ಕಳೆದ ಹತ್ತು ವರ್ಷಗಳಲ್ಲಂತೂ ಜನ ಇದನ್ನ ಕಟ್ನಿಟ್ಟಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಸರ್ಕಾರ ಸಮಸ್ಯೆಗಳನ್ನ ಬಿಟ್ಟು ಬೇರೆ ಎಲ್ಲವನ್ನೂ ಮಾತಾಡತ್ತೆ. ಹಾಗಾಗಿ ಎಲ್ಲದಕ್ಕೂ ಜನ ಮೀಮ್ಸ್ ಪರಿಹಾರ ಕಂಡುಕೊಳ್ಳೋದು ಸಾಮಾನ್ಯವಾಗ್ಬಿಟ್ಟಿದೆ. ನಿತಿನ್ ಗಡ್ಕರಿ ಅವರ ರಸ್ತೆಗಳ ಭಾರಿ ಟೋಲ್ ವಿಚಾರದಲ್ಲೂ ಈಗ ಮೀಮ್ಗಳೇ ಹರಿದಾಡ್ತಿವೆ. ಹಾಗ್ ನೋಡಿದ್ರೆ ಟೋಲ್ ಕುರಿತ ಚರ್ಚೆ ದೇಶದಲ್ಲಿ ಹೊಸ್ತೇನಲ್ಲ, ಆದ್ರೆ ಭಾರಿ ಆಘಾತಕಾರಿ ಅಂಕಿಅಂಶಗಳು ಈಗ ಬಯಲಾಗಿವೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಅಂದ್ರೆ ಜೈಪುರ ದೆಹಲಿ ಹೆದ್ದಾರಿಯಲ್ಲಿ ಈವರೆಗೆ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ ರೂಪಾಯಿಗಳಷ್ಟು ಟೋಲ್ ತೆರಿಗೆ ಸಂಗ್ರಹಿಸಲಾಗಿದೆ. ಈ ಮಾಹಿತಿಯನ್ನ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವೇ ನೀಡಿದೆ. ರಾಜಸ್ಥಾನದ ನಾಗೌರ್ ಲೋಕಸಭಾ ಸಂಸದ ಹನುಮಾನ್ ಬೇನಿವಾಲ್ ಅವರ ಸಂಸತ್ತಿನ ಪ್ರಶ್ನೆಗೆ ಸಚಿವಾಲಯ ಉತ್ತರಿಸ್ತಾ ಈ ಮಾಹಿತಿ ಕೊಟ್ಟಿದೆ. ದೆಹಲಿ ಜೈಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಗ್ರಹಿಸಲಾದ ಟೋಲ್ ತೆರಿಗೆ ಆ ಹೆದ್ದಾರಿಯ ನಿರ್ಮಾಣ ವೆಚ್ಚಕ್ಕಿಂತ ಸಿಕ್ಕಾಪಟ್ಟೆ ಹೆಚ್ಚಾಗಿದೆಯಾ ಅಂತ ಬೇನಿವಾಲ್ ಕೇಳಿದ್ರು. ರಸ್ತೆ ನಿರ್ಮಾಣಕ್ಕೆ ಆದ ವೆಚ್ಚ ಕೇವಲ ಎಂಟ್ ಸಾವಿರದ ಒಂಬೈನೂರ ಹತ್ತೊಂಬತ್ತು ಕೋಟಿ ರೂಪಾಯಿ. ಅಂದ್ರೆ ರಸ್ತೆ ನಿರ್ಮಾಣಕ್ಕಿಂತ ಟೋಲ್ ಮೂಲಕ ವಸೂಲಾದ ತೆರಿಗೆನೇ ಹೆಚ್ಚು, ಅದು ಸಾವಿರಾರು ಕೋಟಿ ರೂಪಾಯಿಗಳ ವ್ಯತ್ಯಾಸ. ರಸ್ತೆಗಳು ಕೆಟ್ಟದಾಗಿದ್ದಾಗಲೂ ಟೋಲ್ ತಪ್ಪೋದಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ಇದರ ಬಗ್ಗೆ ಪ್ರತಿಕ್ರಿಯಿಸಿತ್ತು. ಹಾಗಾದ್ರೆ ಸಾರ್ವಜನಿಕರು ಯಾಕೆ ಹೆಚ್ಚಿನ ಟೋಲ್ ಅನ್ನ ಪಾವತಿ ಮಾಡಬೇಕು? ಅದು ಈ ಹೆದ್ದಾರಿ ನಿರ್ಮಾಣ ವೆಚ್ಚಕ್ಕಿಂತ ಹೆಚ್ಚಾಗಿದೆ. ಈ ಪ್ರಶ್ನೆಯನ್ನ ನಾಗೌರ್ ಲೋಕಸಭಾ ಸಂಸದ ಹನುಮಾನ್ ಬೇನಿವಾಲ್ ಸಂಸತ್ನಲ್ಲಿ ಎತ್ತಿದ್ರು. ಈಗಾಗಲೇ ಟೋಲ್ ಆಗಿ ನಿರ್ಮಾಣ ವೆಚ್ಚಕ್ಕಿಂತ ಹೆಚ್ಚು ಮೊತ್ತ ಸಂಗ್ರಹ ಆಗಿದ್ರೆ ಸಾರ್ವಜನಿಕರಿಂದ ಹೆಚ್ಚಿನ ಹಣವನ್ನ ಯಾಕೆ ವಸೂಲು ಮಾಡಲಾಗ್ತಿದೆ ಅನ್ನೋ ಪ್ರಶ್ನೆಯನ್ನ ಅವರು ಕೇಳಿದ್ರು. ಇದಕ್ಕೆ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅಂಕಿಅಂಶಗಳನ್ನ ಮಂಡಿಸಿದ್ರು. ಅದರ ಪ್ರಕಾರ ಗುರುಗ್ರಾಮ್ ಕೋಟ್ಪುತ್ಲಿ ಜೈಪುರ ಹೆದ್ದಾರಿ ನಿರ್ಮಾಣ ಶುರುವಾಗಿದ್ದು ಎರಡ್ ಸಾವಿರದ ಒಂಬತ್ತರ ಏಪ್ರಿಲ್ನಲ್ಲಿ. ಇಲ್ಲಿವರೆಗೆ ವಸೂಲಾಗಿರುವ ಟೋಲ್ ಒಂಬತ್ತು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ರೂಪಾಯಿ ಮೂವತ್ತು ಲಕ್ಷ ರೂಪಾಯಿ. ಇದರ ನಿರ್ಮಾಣ ವೆಚ್ಚ ಆರ್ ಸಾವಿರದ ನಾನೂರ ಮೂವತ್ತು ಕೋಟಿ ರೂಪಾಯಿ. ದೆಹಲಿ ಗುರುಗ್ರಾಮ್ ಹೆದ್ದಾರಿಯ ನಿರ್ಮಾಣ ಶುರುವಾಗಿದ್ದು ಎರಡ್ ಸಾವಿರದ ಮೂರರ ಜನವರಿಯಲ್ಲಿ. ಇಲ್ಲಿವರೆಗೆ ಸಂಗ್ರಹಿಸಲಾದ ಟೋಲ್ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಕೋಟಿ ಐವತ್ತು ಲಕ್ಷ ರೂಪಾಯಿ. ನಿರ್ಮಾಣ ವೆಚ್ಚ ಎರಡ್ ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ. ಅಂದ್ರೆ ಒಟ್ಟು ಟೋಲ್ ಸಂಗ್ರಹ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ. ಆದರೆ ಖರ್ಚು ಕೇವಲ ಎಂಟು ಸಾವಿರದ ಒಂಬೈನೂರ ಹತ್ತೊಂಬತ್ತು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ. ಸರ್ಕಾರ ಈ ರೀತಿಯ ಟೋಲ್ ಸಂಗ್ರಹಕ್ಕೆ ತನ್ನದೇ ಆದ ತರ್ಕವನ್ನ ಮಂಡಿಸಿದೆ. ಮೊದಲನೇದಾಗಿ ರಸ್ತೆ ನಿರ್ಮಾಣದ ವೆಚ್ಚ, ಅದರ ನಿರ್ವಹಣೆ ಮತ್ತು ದೀರ್ಘಾವಧಿಯ ವೆಚ್ಚಗಳನ್ನು ಕೂಡ ಒಳಗೊಂಡಿದೆ ಅಂತ ಸರ್ಕಾರ ಹೇಳುತ್ತೆ. ಎರಡನೇದಾಗಿ ರಾಷ್ಟ್ರೀಯ ಹೆದ್ದಾರಿ ಶುಲ್ಕ ನಿಯಮಗಳ ಅಡಿಯಲ್ಲಿ ಟೋಲ್ ದರಗಳನ್ನ ನಿಗದಿಪಡಿಸಲಾಗಿದೆ. ಮೂರನೇದಾಗಿ ಹೆದ್ದಾರಿಯಲ್ಲಿನ ಟೋಲ್ ಮೊತ್ತ ಆ ಹೆದ್ದಾರಿಯಲ್ಲಿನ ಒಟ್ಟು ಸಂಚಾರ, ವಾಹನಗಳ ಪ್ರಕಾರ ಮತ್ತು ಅದು ಸಂಪರ್ಕಗೊಂಡಿರುವ ನಗರಗಳನ್ನ ಅವಲಂಬಿಸಿರುತ್ತೆ. ಆದ್ರೆ ನಿಜವಾದ ಪ್ರಶ್ನೆ ಏನು ಅಂತಂದ್ರೆ, ರಸ್ತೆಗಳು ಕೆಟ್ಟಿದ್ರೂ ಯಾಕಿಷ್ಟೊಂದು ಟೋಲ್ ಅನ್ನ ತೆಗೆದುಕೊಳ್ಳಲಾಗ್ತಿದೆ ಅನ್ನೋದು. ಸಂಸದ ಹನುಮಾನ್ ಬೇನಿವಾಲ್ ತಮ್ಮ ಪ್ರಶ್ನೆಯಲ್ಲಿ ಕೆಲವು ರಾಜ್ಯಗಳನ್ನ ಉಲ್ಲೇಖಿಸಿದ್ರು. ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶಗಳು ರಾಜಸ್ಥಾನಕ್ಕಿಂತ ಹೆಚ್ಚಿನ ರಾಷ್ಟ್ರೀಯ ಹೆದ್ದಾರಿಗಳನ್ನ ಹೊಂದಿದ್ದರೂ ರಾಜಸ್ಥಾನದಲ್ಲಿ ಟೋಲ್ ತೆರಿಗೆ ಸಂಗ್ರಹ ಈ ಎರಡು ರಾಜ್ಯಗಳಿಗಿಂತ ಹೆಚ್ಚಾಗಿದೆಯಾ? ಹಾಗಿದ್ದಲ್ಲಿ ಅದಕ್ಕೆ ಕಾರಣಗಳೇನು ಮತ್ತು ಟೋಲ್ ತೆರಿಗೆ ಸಂಗ್ರಹದ ಹೊರತಾಗಿಯೂ ರಾಜಸ್ಥಾನದ ಹಲವಾರು ರಾಷ್ಟ್ರೀಯ ಹೆದ್ದಾರಿಗಳು ಹದಗೆಟ್ಟ ಸ್ಥಿತಿಯಲ್ಲಿವೆ ಅಂತ ಸರ್ಕಾರಕ್ಕೆ ತಿಳಿದಿದೆಯಾ? ಹಾಗಿದ್ದಲ್ಲಿ ಅಂತಹ ರಸ್ತೆಗಳಲ್ಲಿ ಟೋಲ್ ಸಂಗ್ರಹ ಮಾಡ್ತಿರೋದನ್ನ ಸರ್ಕಾರ ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನೋದು ಅವರ ಪ್ರಶ್ನೆ ಆಗಿತ್ತು. ಈ ಪ್ರಶ್ನೆಗೆ ಉತ್ತರಿಸಿದ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದ ಅಂಕಿಅಂಶಗಳನ್ನ ಮುಂದಿಟ್ಟಿದೆ. ಈ ಅಂಕಿಅಂಶಗಳ ಪ್ರಕಾರ ರಾಜಸ್ಥಾನದಲ್ಲಿ ಟೋಲ್ ಸಂಗ್ರಹ ಉತ್ತರ ಪ್ರದೇಶಕ್ಕಿಂತ ಕಡಿಮೆ ಮತ್ತು ಮಹಾರಾಷ್ಟ್ರಕ್ಕಿಂತ ಹೆಚ್ಚು. ಈ ಅಂಕಿಅಂಶಗಳನ್ನ ನೋಡೋದಾದ್ರೆ ಉತ್ತರ ಪ್ರದೇಶದಲ್ಲಿ ಟೋಲ್ ಸಂಗ್ರಹ ಆರ್ ಸಾವಿರದ ಆರ್ನೂರ ತೊಂಬತ್ತೈದು ಕೋಟಿ ನಲವತ್ತು ಲಕ್ಷ ರೂಪಾಯಿ, ರಾಜಸ್ಥಾನದಲ್ಲಿ ಟೋಲ್ ಸಂಗ್ರಹ ಐದ್ ಸಾವಿರದ ಎಂಟುನೂರ ಎಂಬತ್ತೈದು ಕೋಟಿ ಮೂರು ಲಕ್ಷ ರೂಪಾಯಿ, ಮಹಾರಾಷ್ಟ್ರದಲ್ಲಿ ಟೋಲ್ ಸಂಗ್ರಹ ಐದ್ ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ಐವತ್ಮೂರು ಲಕ್ಷ ರೂಪಾಯಿ. ಬಳಿಕ ಹನುಮಾನ್ ಬೇನಿವಾಲ್ ಅವರು ಸುಪ್ರೀಂ ಕೋರ್ಟ್ನ ಒಂದು ಹೇಳಿಕೆಯನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಕೂಡ ಹೆದ್ದಾರಿಯ ಸ್ಥಿತಿ ಕೆಟ್ಟದಾಗಿದೆ ಅಂತ ಹೇಳಿರುವಾಗ ಸಾರ್ವಜನಿಕರಿಂದ ಟೋಲ್ ವಸೂಲಿ ಮಾಡ್ತಿರೋದು ಯಾಕೆ ಅಂತ ಅವರು ಸರ್ಕಾರವನ್ನ ಕೇಳಿದ್ರು. ಕೆಟ್ಟ ರಸ್ತೆಗಳಿದ್ರೂ ಸಾರ್ವಜನಿಕರಿಂದ ಬಲವಂತವಾಗಿ ಟೋಲ್ ವಸೂಲಿ ಮಾಡಲಾಗ್ತಿದೆ, ಸರ್ಕಾರ ಇದರ ಬಗ್ಗೆ ಮತ್ತೊಮ್ಮೆ ಯೋಚಿಸಬೇಕು ಅಂತ ಹೇಳಿದ್ರು. ಟೋಲ್ ಸಂಗ್ರಹದ ಬಗ್ಗೆ ಸಾರ್ವಜನಿಕರಲ್ಲಿ ಮಾತ್ರವಲ್ಲದೆ ರಾಜಕೀಯ ವಲಯದಲ್ಲೂ ಅತೃಪ್ತಿ ಇದೆ ಅನ್ನೋದು ಬೇನಿವಾಲ್ ಅವರ ಹೇಳಿಕೆಯಿಂದ ಸ್ಪಷ್ಟವಾಗಿದೆ. ಆದರೆ ಸರ್ಕಾರ ಮಾತ್ರ ನಿಯಮಗಳ ಪ್ರಕಾರವೇ ಟೋಲ್ ಸಂಗ್ರಹ ಮಾಡಲಾಗ್ತಿದೆ, ಅದರಲ್ಲಿ ಕಾನೂನು ಬಾಹಿರವಾದದ್ದು ಏನೂ ಇಲ್ಲ ಅಂತ ಹೇಳ್ತಿದೆ. ಎನ್ಎಚ್ಪಿ ನಿಯಮಗಳ ಅಡಿಯಲ್ಲಿ ಯಾವುದೇ ಹೆದ್ದಾರಿಗೆ ಯಾವ ಟೋಲನ್ನ ನಿಗದಿಪಡಿಸಲಾಗತ್ತೆ ಅನ್ನೋದರ ಕುರಿತು ಒಂದು ಸೂತ್ರವನ್ನ ನಿರ್ಧರಿಸಲಾಗತ್ತೆ, ಅದರ ಪ್ರಕಾರವೇ ಟೋಲ್ ಸಂಗ್ರಹ ಆಗತ್ತೆ ಅಂತ ಹೇಳ್ತಿದೆ. ತಜ್ಞರು ಹೇಳೋ ಪ್ರಕಾರ ಮೊದಲನೇದಾಗಿ ಭಾರತದಲ್ಲಿ ಬಿಲ್ಡ್ ಆಪರೇಟ್ ಟ್ರಾನ್ಸ್ಫರ್ ಅಂದ್ರೆ ಬಿಒಟಿ ಮಾದರಿಯ ಅಡಿಯಲ್ಲಿ ಟೋಲ್ ಸಂಗ್ರಹವನ್ನ ನಿಗದಿತ ಅವಧಿಗೆ ಮಾಡಲಾಗತ್ತೆ. ಎರಡನೇದಾಗಿ ಟೋಲ್ ಸಂಗ್ರಹ ನಿರ್ಮಾಣ ವೆಚ್ಚಕ್ಕಿಂತ ಹಲವಾರು ಪಟ್ಟು ಹೆಚ್ಚಾದ್ರೆ ಅದನ್ನ ನಿಲ್ಲಿಸಬೇಕು ಅಥವಾ ದರವನ್ನ ಕಡಿಮೆ ಮಾಡಬೇಕು. ಮೂರನೇದು, ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಂತಹ ಮಾದರಿ ಇಲ್ಲ. ಅಲ್ಲಿ ಸರ್ಕಾರಗಳು ಟೋಲ್ಗಿಂತ ರಸ್ತೆ ತೆರಿಗೆಯ ಮೂಲಕ ಹೆಚ್ಚಿನ ಹಣವನ್ನ ಸಂಗ್ರಹಿಸುತ್ತೆ. ಟೋಲ್ ವಿವಾದ ಈಗ ದೊಡ್ಡದಾಗಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಯಾವುದೇ ಪರ್ಯಾಯದ ಬಗ್ಗೆ ಆಲೋಚನೆ ಮಾಡ್ಲಿದ್ಯಾ ಅನ್ನೋದನ್ನ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.